ಇವತ್ತಿನ ಏನು ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಎಂ ಕೃಷ್ಣಪ್ಪನವರು ಮತ್ತು ಎಲ್ಲ ಹಿರಿಯ ಮುಖಂಡರು, ಶಾಸಕರುಗಳು ಎಲ್ಲ ಪಾಲ್ಗೊಂಡಿದ್ದಾರೆ. ಈ ಮೈಸೂರು ಚಲೋ padayatre ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.
ಓಕೆ ಸರ್, ಈ 7 ದಿವಸ ಪೂರ್ತಿ ನಡೀತೀರಾ ಹೆಂಗೆ ಸರ್ ಇವತ್ತು?
ನಾವು 7 ದಿನನೂ ನಡೀತೀವಿ. padayatre ಅಂದಮೇಲೆ 7 ದಿನನೂ ನಡಿಬೇಕಲ್ಲ.
ಓಕೆ, ಸರ್ಕಾರ ಇಳಿಯುತ್ತಾ ಸರ್? ನಿಮ್ಮ ಹೋರಾಟಕ್ಕೆ ಬಗ್ಗುತ್ತಾ ಕಾಂಗ್ರೆಸ್ ಸರ್ಕಾರ?
ಸರ್ಕಾರ ಇಳಿಸ್ಬೇಕು ಅಂತಲೇ ಮಾಡ್ತಿರೋದು, ಇಳಿಲೇಬೇಕದು.
ರಾಜ್ಯದ ಭ್ರಷ್ಟಾಚಾರ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೂಡ ಹಗರಣವನ್ನು ಬಯಲಿಗೆಳೆದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿರ್ತಕ್ಕಂಥ 187 ಕೋಟಿ ರೂಪಾಯಿಗಳನ್ನು ಗುಳು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರ ನೇತೃತ್ವದಲ್ಲಿ ಇಂದು ಬಿಡದಿಯಿಂದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಂ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಇವತ್ತು ನಮ್ಮೆಲ್ಲರ ಮತ್ತೋರ್ವ ನಾಯಕರಾದಂಥ ಸುಬ್ರಹ್ಮಣ್ಯವರು, ಚುಂಚಘಟ್ಟ ಮಣಿಯಣ್ಣವರು ಮತ್ತು Jayaramanna ರವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಇವತ್ತು ಬಿಡದಿಯಿಂದ ಕಾಲ್ನಡಿಗೆಯನ್ನು ಬರ್ತಾ ಇದ್ದೀವಿ. ಈಗಾಗಲೇ ಈ ನೈತಿಕ ಹೊಣೆಯನ್ನು ಹೊತ್ತು ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ.